ಹೇಳಿ ಎಲ್ಲಿಂದ ಬಂದಿದ್ದೀರಾ ನಾನು ಸಿಡ್ನಿ ಆಸ್ಟ್ರೇಲಿಯಾದಿಂದ ಬಂದಿದ್ದೀನಿ ಮೂಲತಃ ನಾನು ಕರ್ನಾಟಕದವಳು ಹಾಂ ಈಗ ನಿಮಗೆ ವೋಟ್ ಹಾಕಿ ಏನು ಅನಿಸ್ತು ವೋಟ್ ಎಲ್ಲರಿಗೂ ಒಂದು ಕೇಳೋದು ಏನಪ್ಪಾ ಅಂದರೆ ಎಲ್ಲರೂ ದಯಮಾಡಿ ವೋಟ್ ಹಾಕಿ ನಿಮ್ಮ ಸಮರ್ಥ ನಾಯಕನ ನೀವು ಆಯ್ಕೆ ಮಾಡ್ಕೊಬೇಕಾಗುತ್ತೆ ಸಮರ್ಥ ನಾಯಕ ಇದ್ದರೆ ದೇಶಕ್ಕೂ ಒಳ್ಳೆಯದು ನಮಗೂ ಒಳ್ಳೆಯದು ಜನಗಳಿಗೂ ಒಳ್ಳೆಯದು ಸೊ ನನಗೆ ತುಂಬ ಬೇಜಾರು ಅಂದರೆ ಯಾವಾಗಲೂ ಪ್ರತಿ ಐದು ವರ್ಷಕ್ಕೆ ಒಂದು ಸರಿ ನಾನು ವೋಟ್ ಹಾಕಕ್ಕೆ ಬರ್ತೀನಿ ಸೊ ವೋಟಿಂಗ್ ರೇಟು ತುಂಬ ಕಡಿಮೆ ಇದೆ ಇಂಡಿಯಾದಲ್ಲಿ ಅದರಲ್ಲೂ ಎಸ್ಪೆಷಲಿ ಬ್ಯಾಂಗ್ಳೂರಲ್ಲಿ ಸೊ ಫಾರ್ಟಿ ಏಯ್ಟ್ ಫಿಫ್ಟಿ ಪರ್ಸೆಂಟ್ ವೋಟ್ ಹಾಕ್ತಾ ಇದ್ದೇನೆ ದಯಮಾಡಿ ಎಲ್ಲರೂ ವೋಟ್ ಹಾಕಿ ನಿಮ್ಮ ಸಮರ್ಥ ನಾಯಕನ ನೀವು ಆಯ್ಕೆ ಮಾಡಿ ಅಂತ ಅಲ್ಲ ಮೇಡಮ್ ನೀವು ಆಸ್ಟ್ರೇಲಿಯಾದ ಬಂದ ಆಸ್ಟ್ರೇಲಿಯಾದ ಬಂದಿದ್ದೀರಾ ಇಲ್ಲಿರ್ತಕ್ಕಂಥ ಓಟ್ ಹಾಕಕ್ಕೆ ಹಿಂಜೆ ಅವರಿಗೆ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಸೊ ಅದಕ್ಕೆ ಹೇಳ್ತಾ ಇರೋದು ಪ್ಲೀಸ್ ದಯಮಾಡಿ ಎಲ್ಲರೂ ತಮ್ಮ ಓಟನ್ನ ದಯಮಾಡಿ ಆಚೆ ಬಂದು ಓಟ್ ಹಾಕಿ ಸಮರ್ಥ ನಾಯಕನ ಆಯ್ಕೆ ಮಾಡಿಕೊಳ್ಳಿ ನಿಮ್ಮ ಒಂದು ಓಟಿಂದ ಒಳ್ಳೆ ಭವಿಷ್ಯ ಭವಿಷ್ಯದ ನಾಯಕ ನಮಗೆ ಸಿಗ್ತಾರೆ ಸೊ ದಯಮಾಡಿ ಓಟ್ ಹಾಕಿ ಅಂತ ನಾನು ಹೇಳ್ಬೋದು ನಾವೆಲ್ಲ ನೋಡಿ ಅಷ್ಟೊಂಡೆಲ್ಲ ಖರ್ಚು ಮಾಡಿ ಅಷ್ಟೊಂದು ಟೈಮ್ ಎಲ್ಲ ಕೊಟ್ಟು ಓಟ್ ಹಾಕಕ್ಕೆ ಬರ್ತೀವಿ ಒಂದು ತಿಂಗಳು ನಮ್ಮದು ಸ್ಯಾಲ್ರಿ ಎಲ್ಲ ಕಟ್ ಆಗುತ್ತೆ ಬೇರೆ ದೇಶದಲ್ಲೂ ಅಷ್ಟೇ ನೀವು ಕೆಲವೊಂದು ದೇಶದಲ್ಲಿ ಓಟ್ ಹಾಕಿಲ್ಲ ಅಂದರೆ ಅವರಿಗೆ ಫೈನ್ಸ್ ಅದು ಎಲ್ಲ ಇರುತ್ತೆ ನಂದೊಂದು ಪ್ರಾರ್ಥನೆ ಇಲ್ಲಿನ ಸರ್ಕಾರದವರು ಯಾರು ಓಟ್ ಹಾಕಲ್ಲ ಅವ್ರಿಗೆ ಇನ್ಕ್ರಿಮೆಂಟು ಅಥವಾ ಏನಾದರೂ ಪನಿಷ್ಮೆಂಟು ದಯಮಾಡಿ ಕೊಡಿ ಅಂತ ನನ್ನ ವಿನಂತಿ ನನ್ನ ಹೆಸರು ಭಾವನಾ ಶಿವಾನಂದ